ನಿಧಿ ಬರುವಂಗೆ ಯಾಕೆ ನಿನ್ನೆ ಈಗ ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್ ಇದ್ರೆ ಸೊ ಎಲ್ಲ ಚುನಾವಣೆ ಮಾಡ್ತಾ ಇದ್ರಿ ಎಲ್ಲ ಕಡೆ ನಡೆದಿದೆ ನೋಡ್ರಿ ಈಗ ಅಕ್ಟೋಬರ್ ದಿಂದ ನಾಮಿನೇಷನ್ ಶುರು ಆಗ್ತಾ ಇದ್ರೆ ಎಷ್ಟು ಸಾಧ್ಯತೆ ಅನ್ನಪೋಸ್ ಮಾಡೋಕೆ ಟ್ರೈ ಮಾಡ್ತಾ ಇದ್ರೆ ಆಗದಿಲ್ಲ ಅಂದ್ರೆ ಇಲೆಕ್ಷನ್ ಮಾಡ್ತೀವ್ರಿ ಆದ್ರೆ ನಿಮ್ಮ ಮುಖಾಂತರ ನಾನು ಹೇಳ್ತೀನಿ ಬಹುಮತ ನಾವು ಮಾಡ್ಕೊತಿವ್ರಿ ನಮಗೆ ಬಹುಮತಗಳು ಬರೀ ಒಂಬತ್ತು ಸೀಟ್ ಗೆದ್ರೆ ಡಿ ಆರ್ ಓಡ್ತು ಹತ್ತು ನಾವು ಬಹುಮತ್ ಮಾಡ್ಬೋದು ಆದರೆ ಹನ್ನೆರಡು ನಾವು ಗೆದ್ದ ಗೆಲ್ತೀವಿ ಅಂತ ಸೀಟ್ ಸೀಟೆಲ್ಲ ಆ ಥರ ಪ್ಲಾನ್ ಮಾಡಿದ್ವಿ ಮೂರು ತಿಂ ವರ್ಕ್ ಮಾಡಿದ್ವಿ ಗೆದ್ದು ಬಹುಮತ ಮಾಡಿ ಡಿ ಸಿ ಸಿ ಬ್ಯಾಂಕ್ ನಮ್ ಕಬ್ಜಾ ಅಂತ ದೇವರ ಬರ್ತೀರೂ ಇಲ್ಲ ಅದ ನೀವು ಹೇಳಿದಂಗ ಈ ಸಲ ಯಾಕೋ ಡಿ ಸಿ ಸಿ ಬ್ಯಾಂಕ್ ಬಹಳ ಆಗ್ಬಾರ್ದು ಮೊದಲನ ರೀ ಡಿ ಸಿ ಸಿ ಬ್ಯಾಂಕ್ ವಿಚಾರದ ಒಂದು ಒಂದು ಆರೇಳು ಎಂಟು ಜನ ಹಿರಿಯರು ಕುಂತು ನನ್ನ ಅಪೋಸ್ ಮಾಡ್ತಿದ್ರು ಒಂದು ಸ್ವಲ್ಪ ಇಲೆಕ್ಷನ್ ಆಗ್ತಿದ್ರು ಈ ಸಲ ಒಟ್ಟು ಡಿ ಸಿ ಸಿ ಬ್ಯಾಂಕ್ ಯಾಕೆ ಈ ಥರ ಗೊತ್ತು ಎಲ್ಲರಿಗೂ ಅಂದ್ರೆ ಚುನಾವಣೆ ನಿಲ್ಬೇಕಂತ ಬಂದ್ಬಿಟ್ಟಿದೆ ಮತ್ತು ಈ ಥರ ನೋಡ್ರಿ ಸಹಕಾರ ಒಳಗೆ ರಾಜಕಾರಣ ಇರಬಾರ್ದು ಅಂತೀವಿ ಹಿಂಗೆಲ್ಲ ರಾಜಕಾರಣ ಬಂದ ಕೆಡಾತೈತಿ ಈ ಹುಕ್ಕೇರಿ ಹತ್ತು ಮತ್ತೊಂದು ಬೆಳವಣಿಗೆ ಕಿತ್ತೂರ ರಾಮದುರ್ಗ ಯಾವೂ ಆಗಬಾರ್ದು ಎಲ್ಲರೂ ಸಮಾಧಾನ ಇಲೆಕ್ಷನ್ ಮಾಡಿ ಯಾರು ಪ್ರೀತಿ ಇದೆ ಅವ್ರು ಗೆಲ್ತಾರ ಆಗ್ಬಾರ್ದಂತ ನನ್ನ ವಿಚಾರ ಎಲ್ಲರಿಗೂ ವಿನಂತಿ ಮಾಡ್ಕೊತೀನಿ ಇದ್ ಬಿಟ್ಟು ಚುನಾವಣೆ ಮಾಡೋಣತೆ ಸ್ಟೈಲ್ ಏನಿದೆ ಯಾಕಂತಂದ್ರೆ ಜನರ ಹಿತದೃಷ್ಟಿಯಿಂದ ನಮ್ಮ ಜೊತೆ ಹೆಂಗ್ ಜೊತೆಗೆ ಯಾವ ರೀತಿ ಅವ್ರನ್ನ ನಾವು ಸರ್ಕಾರ ಮಾಡ್ತೀವಿ ಯಾವ ರೀತಿ ಅವ್ರು ನಮ್ಮ ನಂಬ್ಕೊಂಡಿದ್ದಾರೆ ಜೊತೆಗೆ ನಾವು ಯಾವ ರೀತಿ ಅವರಿಗೆ ಸಹಾಯ ಸಹಕಾರ ಮಾಡ್ತೀವಿ ಅಂತೇಳಿ ನಾವು ವಿವರವಾಗಿ ಹೇಳಿದ್ವಿ ಆದ್ರೆ ಅದೇ ವಿಚಾರವನ್ನು ಮುಂದಿಟ್ಟುಕೊಂಡು ರಮೇಶ್ ಕತ್ತಿ ಅವರು ರಮೇಶ್ ಕತ್ತಿ ಅವರು ಹೇಳಿಕೆ ಕೊಟ್ಟಿದ್ದಾರೆ ಗಮನಕ್ಕೆ ಬಂದಿದೆ ಅಂತ ಅನ್ಕೊಂಡು ಬಂದ ಅದಕ್ಕೆ ಏನಾದ್ರು ಕ್ಲಾರಿಟಿ ಅಂದ್ರೆ ಈಗ ರಮೇಶ್ ಕತ್ತಿ ಅವ್ರು ಹೇಳಿದ್ದಾರೆ ನನಗೂ ಗಮನಕ್ಕೆ ಬಂದ್ ನೋಡಿಲ್ರಿ ಅದಕ್ಕೆ ಆಮ್ಯಾಗ ಉತ್ತರ ಕೊಡ್ತೀನಿ ರೀ ಆದರೆ ಇಲ್ಲಿ ಬೇಡ ಹುಕ್ಕೇರಿ ಸಂಕೇಷದಾಗ ಹೋಗಿರ್ತೀನಲ್ಲ ರೀ ಇನ್ನೊಂದು ಎರಡು ಮೂರು ದಿವಸ ಅಂದ್ರೆ ನೋಡ್ಕೊಂಡು ಸಮಾಜದಲ್ಲಿ ನಾವೇನು ಯಾರು ಜೊತೆ ಜಗಳಿಲ್ಲ ಏನೂ ಇಲ್ಲ ರೀ ಯಾಕೆ ಡೆಮೋಕ್ರಸಿ ಮಾತಾಡಕ್ಕೆ ಎಲ್ಲರಿಗೂ ರೈಟ್ಸ್ ಇರ್ತೈತಿ ಅವರು ಮಾತಾಡ್ತಾರೆ ನಾವು ಮಾತಾಡ್ತಾವೆ ನಾವು ಯಾರು ಜಗಳ ಮಾಡುದಿಲ್ಲ ಆದರೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡಬೇಕಲ್ಲ ಅವನಷ್ಟು ಮಾಡ್ತೀರಿ ರೀ ಉಳಿದು ದಿದ್ದಿರ್ತೈತಿ ರಾಜಕಾರಣ ಮತ್ತು ಈ ಚುನಾವಣೆ ಬಂದಾಗ ಈ ಸರ್ಕಸ್ಸು ನಾಟಕಗಳು ಹಿಂಗೆ ನಡೀತಾವ್ರಿ ಎಲ್ಲ ಮಂದಿ ಎಲ್ಲರಿಗೂ ಚಪ್ಪಾಳಿ ಬಿಡ್ತಾವ್ರಿ ಏನು ಮಾಡೋಕ್ಕಾಗೋದಿಲ್ಲ ಸಮಾಜದಲ್ಲಿ ಉತ್ತರ ಅಲ್ಲಿ ಹುಕ್ಕೇರಿ ಹೋದಾಗ ಯಾವ ಕ್ಲಾರಿಫೈ ಮಾಡಕ್ಕೆ ಮಾಡ್ತೀವಿ ಅವಶ್ಯಕತೆ ಮಾಡೋದಿಲ್ಲ ಬಟ್ ಸಮಾಧಾನ ಎಲೆಕ್ಷನ್ ಮಾಡೋದು ಅಂದ್ರೆ ಹುಕ್ಕೇರಿ ತಾಲೂಕು ಈಗ ಹುಕ್ಕೇರಿ ನೋಡೋಣ ಅದು ಯಾಕಂದ್ರೆ ಅಲ್ಲಿ ಉಸ್ತುವಾರಿ ಸಚಿವರೆಲ್ಲ ಫೈಟ್ ಮಾಡತ್ತಾರೀ ಸೊ ರಿಸಲ್ಟ್ ಏನಾಗ್ತೈತೆ ನೋಡೋಣ ಓವರ್ ಆ ಡಿಸ್ಟ್ರಿಕ್ ಹೇಳಬೇಕಂದ್ರೆ ಡಿ ಸಿ ಸಿ ಬ್ಯಾಂಕ್ ನಾವು ಗೆಲ್ತೀವಿ ಓವರಾಲ್ ಈ ಥರದ್ದು ಹುಕ್ಕೇರಿದ್ರೆ ನೋಡೋಣ ಏನಾದ್ರೆ ಫೈಟ್ ಇದೆ ಸೊ ಓವರಾಲ್ ನಾವು ಮೆಜಾರಿಟಿ ಮಾಡ್ಕೊಂಡು ಬಹುಮತ ಮಾಡುವಂಥ ಕೆಲಸ ನಾವು ಮಾಡ್ತೀವಿ ಸಮಾಧಾನ ಇಲೆಕ್ಸ್ಟ್ ಮಾಡ್ತೇವೆ ಅವ್ರೇನು ಮಾತಾಡೋರು ನಾವು ಭಾಳ ತಲೆ ಕೆಲಸ ನಮ್ಮ ಕೆಲಸ ನಾವು ಏನು ಮಾಡಬೇಕು ಮಾಡ್ತೇವೆ ನಿಂದ್ರೆ ಈಗ ನೋಡಿರಿ ಅಲ್ಲ ಈಗ ರಾಜಕಾರಣ ಅಂದ್ರೆ ತಂತ್ರಗಾರಿಕೆ ಎಲ್ಲ ನಡುವೆ ಅವರು ತಂತ್ರಗಾರಿಕೆ ಮಾಡೋರು ನಾವು ಮಾಡೋರು ಅವರು ಮಾತಾಡ್ತಾರೋ ನಾವು ಮಾತಾಡ್ತೀವಿ ಈಗ ಅದಕ್ಕೆ ಯಾವ್ಯಾವ ವಿಷಯ ಕ್ಲಾರಿಫೈ ಮಾಡ್ಬೇಕಾದ ಮಾಡ್ತೇವೆ ಅವಶ್ಯಕತೆ ಇಲ್ಲದ್ ಮಾಡೋದಿಲ್ಲ ರೀ ಈಗ ನೋಡಿರಿ ಚುನಾವಣೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಅನ್ನ ಸೊಬ್ಬ ಜೊಲ್ಲೆ ಅವರು ನಾವು ಕೂಡಿ ಮಾಡತ್ತೀವಿ ಸೊ ಮತದಾರಿಗೆ ವೋಟ್ ಹಾಕೋದು ವಿನಂತಿ ಮಾಡ್ಕೋತಾರೆ ಫೈನಲಿ ಡಿಸಿಷನ್ ಮತದಾರ ಮಾಡ್ಬೇಕಲ್ಲ ರೀ ನಾವು ಹೇಳ್ತು ಅವ್ರು ಹೇಳ್ತಾರೆ ಏನು ಮತದಾರ ಏನ್ ನಿರ್ಣಯ ಕೊಡ್ತಾರ ಅದನ್ನ ಸ್ವೀಕಾರ ಮಾಡೋಣ ನಾವು ಗೆಲ್ದ ನಮಗೂ ಆಸೆ ಇದೆ ಅಂದ್ರೆ ಫೈಟ್ ಮಾಡೋಣ ನೀವೇ ಲಕ್ಷ್ಮಣ್ ಸೌದ್ ಅತನಿಗೆ ಹೋಗಿ ಕೇಳ್ರಿ ನೀವೇ ಹೋಗಿ ಕೇಳ್ರಿ ನಿಮಗೂ ಮೊದಲು ಹೇಳಿಲ್ಲ ನಾವ್ರಿ ಅತನಿ ಕಾಗವಾಡ ನಾವು ಚುನಾವಣೆ ಮಾಡೋದಿಲ್ಲ ಚಿಕ್ಕೋಡಿ ಮಾಡೋದಿಲ್ಲ ಹುಕ್ಕೇರಿ ಮಾಡೋದಕ್ಕೆ ನಮಗೆಲ್ಲ ಪ್ರೆಸ್ ಗೆಣ್ಣು ನಾವು ಹನ್ನೆರಡುಗೆ ಮಾಡೋರು ಹನ್ನೊಂದು ತಾಲೂಕು ಅದರ ಸೇರಿ ಹನ್ನೆರಡು ಮಾಡ್ತೀವಿ ಉಳ್ದದ್ ಮಾಡ್ದ ಬದಲಾವಣೆ ಪರಿಸ್ಥಿತಿವ್ರು ಹುಕ್ಕೇರಿಗೆ ಅನಿವಾರ್ಯವಾಗಿ ಇಲೆಕ್ಷನ್ ಮಾಡುವಂಥದ್ದು ಪತ್ರ ನಾವು ಈಗಾರು ಚಿಕ್ಕೋಡಿ ಅತ್ನಿ ಕಾಗವಾಡದಾಗ ಕೈ ಹಾಕಿಲ್ಲ ರೀ ಅದು ಮಾಡೋಕೆ ಹೋಗಿಲ್ಲ ನಾವು ಅಲ್ಲಿ ಅಲ್ಲಲ್ಲ ಅಂದ್ರೆ ಈಗ ನೋಡ್ರಿ ನಾ ಏನಲ್ಲ ಅದೇ ಕೋಆಪ್ರೇಟಿವ್ ಅಂತೇಳಿ ನೋಡ್ರಿ ಬಿ ಜೆ ಪಿ ಇರಲಿ ಕಾಂಗ್ರೆಸ್ ಇರಲಿ ಜೆ ಡಿ ಎಸ್ ಇರಲಿ ಎಮ್ ಎಸ್ ಇರಲಿ ಎಲ್ಲರ ಜೊತೆ ಮಾತಾಡ್ಕೊತಿರ್ತದೆ ಒಂದೊಂದು ಟೈಮ್ದಾಗ ಮಾತಾಡಿ ಮಾತಾಡ್ತಾರೆ ಅವರು ಮಾತಾಡಿ ನಾವು ಮಾತಾಡಿರ್ತೀವಿ ಅದ್ರ ರಾಜಕೀಯ ಒತ್ತಡ ಅವ್ರಿಗೂ ಇರ್ತಾವೆ ನಮಗೂ ಇರ್ತಾವೆ ಅದಕ್ಕೆ ನಾವು ಹತ್ತೆ ಆತನಿ ಕಾಗವಾರು ಚುನಾವಣೆ ಮಾಡೋದಿಲ್ಲ ಅಂದ್ರೆ ನಾವು ಆ ಥರ ಮಾಡೋದಿಲ್ಲ ಸೊ ಈಗ ಅವರು ಇದು ಅನ್ಅಪೋಸ್ ಮಾಡೋದ್ ಬಿಡೋದು ಅವ್ರಿಗೆ ಬಿಟ್ಟಿದ ಎಲ್ಲರಿಗೂ ಧನ್ಯವಾದ ರೀ